Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಡೀ ಕರ್ನಾಟಕದ ಜನತೆ ಡೆವಿಲ್ ಸಿನಿಮಾನ ನೋಡಬೇಕು, ಸಂಭ್ರಮಿಸಬೇಕು ಅಂತ ಕಾಯ್ತಾ ಇದ್ದಾರೆ. ಟ್ರೇಲರ್ ರಿಲೀಸ್ ಆಯಿತು. ಟ್ರೇಲರ್ ರಿಲೀಸ್ ಆದಾಗ ನಮಗೆ ಕಾಣಿಸಿದ್ದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವಿನಯ್ ಗೌಡ ಅವರು. ಬಿಗ್ ಬಾಸ್ ಮನೆಯಲ್ಲಿ ಆನೆಯಂತೆ ಇದ್ದು ಸಿಂಹದಂತೆ ಘರ್ಜಿಸಿ ಇವತ್ತಿಗೂ ಕೂಡ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆಯ ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡು ಫುಲ್ ಬ್ಯುಸಿ ಆಗಿರುವಂತಹ ವಿನಯ್ ಗೌಡ ಅವರ ಪಾತ್ರ ಡೆವಿಲ್ ಸಿನಿಮಾದಲ್ಲಿ ಹೇಗಿರುತ್ತೆ, ಜೊತೆಗೆ ಬೇರೆ ಯಾವೆಲ್ಲ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರವನ್ನು ಕೇಳಿ ತಿಳ್ಕೋಬೇಕು ಅಂತ ನೇರವಾಗಿ ನಾನು ಜಿಮ್ಮಿಗೆ ಬಂದಿದ್ದೀನಿ. ಅವರು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾಯಿದ್ರು. ಅವ್ರನ್ನ ಕರೆದು ಬನ್ನಿ ಸರ್ ಒಂದ್ಸಲ ಮಾತಾಡ್ಸೋಣ ಅಂತ ಮಾತಾಡ್ಸೋಕೆ ಕೂರಿಸಿದ್ದೀನಿ. ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನಿಮ್ಮನ್ನ ಹೆಂಡತಿ ಫ್ರೀಯಾಗಿ ಓಡಾಡಕ್ಕೆ ಬಿಡ್ತಾರಾ?
ಅರೆ
ಡೇ ಬೈ ಡೇ ತುಂಬ ಗ್ಲೋ ಆಗ್ತಿದ್ದಾರೆ ಹೆಣ್ಮಕ್ಳು.
ಅರೆ
ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ಮ್ಯಾರಿಡ್ ಅಂತ ಬಿಟ್ಟು ಹಿಂದೆ ಬೀಳೇ ಬೀಳ್ತಾರೆ.
ಇಲ್ಲ ಮೇಡಮ್, ಅದು that is all done, ಅದು ಮುಗೀತು.
ಡನ್.
ಇವಾಗ ಏನಿದ್ರು ನೆಕ್ಸ್ಟ್ ನನ್ನ ಮಗ, ಅವನಿಗೆ ಆ ಕಡೆಗೆ ಡೈವರ್ಟ್ ಆಗ್ತಿದೆ ಅದು.
ಹಾಂ, ಅಲ್ಲ, ಏಜ್ ಕಡಿಮೆನೇ ಕಾಣಿಸ್ತಾ ಇದೆ ಸರ್.
ಇದೆಲ್ಲ ನಮ್ಮ ಹೊಟ್ಟೆಪಾಡು ಮೇಡಮ್. ಸೊ ಸಿನಿಮಾ ಇಂಡಸ್ಟ್ರಿನಲ್ಲಿ ನಿಮ್ಗೆ ಗೊತ್ತು ಕಾಂಪಿಟೇಷನ್ ಹೇಗಿದೆ ಅಂದ್ಬಿಟ್ಟು.
ಹ್ಞೂ, ಹೌದು.
ದಿನ ದಿನಕ್ಕೆ ಬರೋರೆಲ್ಲ ಸಿಕ್ಸ್ ಪ್ಯಾಕ್ಸ್ ಇಟ್ಕೊಂಡೆ ಅದೊಂದು ಪ್ರೊಫೈಲ್ ಆಗ್ಬಿಟ್ಟಿದೆ ಇವಾಗ.
ಹ್ಞೂ
ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಬಾಡಿ ಚೆನ್ನಾಗಿರಬೇಕು, ಸಿಕ್ಸ್ ಪ್ಯಾಕ್ಸ್ ಇರಬೇಕು ಅನ್ನೋದು.
ಹ್ಞೂ
ಸೊ ಅದಕ್ಕೆ ಒಂಚೂರು ಕಾಂಪಿಟೇಷನ್ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ವರ್ಕೌಟು, ಒಂದು ಡೈಲಿ ಒಂದು ರುಟೀನ್ ಇಟ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ ಹೇಗಿದೆ ಸರ್ ಜೀವನ ಬಿಗ್ ಬಾಸ್ ಮನೆಯಿಂದ ಬಂದ ಬಳಿಕ? ಒಂದಷ್ಟು ಏನೇನೋ ಆದರೂ ಕೂಡ ಎಲ್ಲವನ್ನ ಎದುರಿಸಿ ಎದ್ದು ನಿಂತು, ಇಲ್ಲ ನಾನು ಹಿಂಗೆ ಇರೋದು ಅನ್ನೋ ರೀತಿಯಲ್ಲಿ ಇರ್ತೀರ. ನಮಗೆ ಪ್ರತಿಯೊಂದು ಹಂತ ನಿಮ್ಮನ್ನ ನೋಡ್ತಿದ್ರೆ ತುಂಬ ಖುಷಿ ಸರ್. ನಮಗೆ ಏನೇ ನೆಗೆಟಿವ್ ಆದರೂ ಅದನ್ನು ಪಾಸಿಟಿವ್ ಮಾಡಿಕೊಂಡು ಇಲ್ಲ ನಾನು ಹಂಗಲ್ಲ ಅಂತ ನೀವು ಇರ್ತೀರಲ್ಲ, ಅದು ಬಹಳ ಖುಷಿ ಕೊಡುತ್ತೆ. ಆ್ಯಂಡ್ ನಮಗೆಲ್ಲರೂ ಕೂಡ ನೀವು ಒಂಥರ ಇಷ್ಟವಾದಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಹೇಗಿದೆ ಸರ್ ಜೀವನ?
ವೆರಿ ಗುಡ್ ಮ್ಯಾಮ್, because ನಾನು ಹೇಳ್ದಾಗೆ ಸಿ ಮೀಡಿಯಾಯಿಂದ ಮೀಡಿಯಾ ಸಪೋರ್ಟ್ ಆಗಿರಲಿ ಅಥವಾ ನಮ್ಮ ಜನರ ಸಪೋರ್ಟ್ ಆಗಿರಲಿ ತುಂಬ ಚೆನ್ನಾಗಿದೆ.
ಹ್ಞೂ
ಆ್ಯಂಡ್ ಎಲ್ಲರ ಆಶೀರ್ವಾದದಿಂದ ಲೈಫು ಚೆನ್ನಾಗಿ ನಡೀತಾ ಇದೆ, ಪ್ರಾಜೆಕ್ಟ್ಸ್ ಬರ್ತಿದೆ.
ಹ್ಞೂ
ಸಿ ನೆಗೆಟಿವ್ ಅನ್ನೋದು it is just a passing phase ಅಷ್ಟೇ. ಅದು ಒಂದು ಒಂದು ಟೈಮ್ನಲ್ಲಿ ಬಂದು ಹೊಟ್ಟೋಗುತ್ತೆ.
ಹ್ಞೂ
ಸಿ ನಿಮಗೆ ಆ ನೆಗೆಟಿವಿಂದ ಹೊರಗಡೆ ಬರೋದಕ್ಕೆ ಆಪ್ಷನ್ ಇದೆಯಾ?
ಹ್ಞೂ ಹ್ಞೂ
ಇದ್ದರೆ ಅದು ನೆಗೆಟಿವ್ ಆಗೋದಿಲ್ಲ, it will be positive.
ಹೌದು ಹೌದು.
ಬರೋದಕ್ಕೆ ಆಪ್ಷನ್ ಇಲ್ವಾ?
ಹ್ಞೂ
So why do you think about it? ನಡೆಯೋದು ನಡ್ಕೊಂಡು ಹೋಗುತ್ತೆ, ಗೊತ್ತಾಗೋ ದಿನ ಗೊತ್ತಾಗುತ್ತೆ. ಅದು ನಿಜಾಂಶ ಏನು ಅನ್ನೋದು ಒಂದು ದಿನ ಹೊರಗಡೆ ಬಂದೇ ಬರುತ್ತೆ, ಅವಾಗ ಜನರಿಗೆ ಗೊತ್ತಾಗುತ್ತೆ.
ಹೌದು.
ಸೊ ಅದ್ರ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. I just take life as it comes ಅಷ್ಟೇ.
ಹೇಗಿತ್ತು ಸರ್ ಅಲ್ಲಿ ನೆಗೆಟಿವ್ ನೆಗೆಟಿವ್ ಪ್ಲೇಸ್ಗೆ ಹೋದಾಗ ನಿಮಗೆ ಏನೇನಾಯಿತು? ಯಾಕಂದ್ರೆ ನಂಗೆ ಸಿಕ್ಕಿಲ್ಲ, ನಾನು ಅದಾದ್ಮೇಲೆ ಇವತ್ತೇ ಮಾತಾಡ್ತಿರೋದು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು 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 ನೆಗೆಟಿವ್ ಅಂತೇನಿಲ್ಲ ಮ್ಯಾಮ್.
ಕಾಡುತ್ತಾ ನಿಮಗೆ ಅದು ಕೂತಾಗ?
ಇಲ್ಲ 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 ಮ್ಯಾಮ್.
ಹ್ಞೂ
ಸಿ ನಿಜ ಹೇಳಬೇಕು ಅಂದರೆ ಅದು ಒಂದು ಎಕ್ಸ್ಪೀರಿಯನ್ಸ್.
ಹ್ಞೂ
ಇವಾಗ <laughs> ಇದನ್ನ ಹೇಳಿದ್ರೆ ತಿರ್ಗಾ ಅದಕ್ಕೆ ಬೇರೆ ಥರ ಅನ್ಕೊತಾರೆ ನೋಡೋರು.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ಜೈಲ್ ಅನ್ನೋದು ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಕೊಡತ್ತಲ್ಲ.
ಹ್ಞೂ
It is a it is a very powerful experience. ಅಂದರೆ ಯಾವ್ಯಾವ ರೀತಿ ಜನರಿದ್ದಾರೆ, ಯಾವ್ಯಾವ ರೀತಿ ಕ್ರೈಮ್ಗಳು ನಡೀತಾ ಇದೆ, ಯಾವ್ಯಾವ ರೀತಿ ಕ್ರೈಮ್ಗಳು ಮಾಡುವಂಥ ಒಂದು ಮೈಂಡ್ಸೆಟ್ಗಳು ಜನರಿಗಿದೆ ಅನ್ನೋದು ಅಲ್ಲಿ ಸ್ಟಡಿ ಮಾಡುವಾಗ, ಅಂದರೆ ಅಲ್ಲಿ ಹೋದಾಗ ನನಗೆ ಗೊತ್ತಾಯಿತು. It was kind of a case study ನನಗೆ. ನನ್ನ ನನ್ನ ಸಿನಿಮಾಗಳಿಗೆ it helps. ಅಲ್ಲೊಂದಷ್ಟು ಕ್ಯಾರೆಕ್ಟರ್ಗಳು ನೋಡೋದಲ್ಲ, ಆ ಕ್ಯಾರೆಕ್ಟರ್ಗಳನ್ನ ಓ ಇವ್ರು ಈ ಥರ, ಓಕೆ ಇವರೇನೋ ನಶೆನಲ್ಲಿರುವಂಥ ವ್ಯಕ್ತಿ, ಅದಕ್ಕೋಸ್ಕರ ಅಟೆ ಇದು ಅರೆಸ್ಟ್ ಆಗಿದ್ದಾರೆ. ಅಲ್ಲಿ ಒಳಗೆ ಬಂದಮೇಲೆ ಹೆಂಗೆ ಮಾಡ್ತಾಯಿದ್ದಾರೆ, ಅವ್ರ ರಿಕವರಿ ಹೆಂಗೆ, ಏನು ಮಾ ತುಂಬ ಜನ ನೋಡಿದೆ ಮೇಡಮ್. ಅಂದರೆ ಈ ಅಡಿಕ್ಟ್ಸ್ ಎಲ್ಲ ಇದ್ದರು ಅಲ್ಲಿ. ರಾತ್ರಿ ಆದರೆ ತಲೆ ತಲೆ ಚಚ್ಕೊಳೋರು, ಕೇಳಿಸೋದು ಬೇರೆ ಸೆಲ್ಗಳಿಂದ. ಕೇಳಿದಾಗ ಏನಾಗ್ತಿದೆ ಅಂತಂತ, ನಮ್ಗೆ ಅದೆಲ್ಲ ಹೊಸ್ದಲ್ಲ, ಏನಾಗ್ತಿದೆ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತಂದರೆ, ಇಲ್ಲ ಅವರೆಲ್ಲ ಅಡಿಕ್ಟ್ಸು, ಸಿಗ್ತಾ ಇಲ್ವಲ್ಲ ಇವಾಗ, ಅದಕ್ಕೇ ಟೇಲ್ಸ್ ಹೊಡಿತಾರೆ, ಟೇಲ್ಸ್ನಲ್ಲೆಲ್ಲ ಏನೋ ಕುಯ್ಕೊಳೋದು ಮಾಡ್ಕೊಳೋದು ಮಾಡ್ಕೊತಾರೆ. ಅಂದರೆ ನಮ್ಮ ಮುಂದೆ ಮಾಡಿಲ್ಲ, ಕೇಳಿದ್ದು ನಾನಲ್ಲಿ. ಅಲ್ಲಿ ಡಿಪಾರ್ಟ್ಮೆಂಟ್ ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ, you don't get anything. ನಾವೆಲ್ಲ ಅಂದ್ಕೊಂಡಂಗೆ ಇಲ್ಲೆಲ್ಲ ತೋರಿಸ್ದಂಗೆ ನಿಮಗೆ ಅದು ಸಿಗತ್ತೆ ಇದು ಸಿಗತ್ತೆ ಅದೆಲ್ಲ ಇಲ್ಲ ಮ್ಯಾಮ್, ತುಂಬ ಸ್ಟ್ರಿಕ್ಟ್ ಇದೆ ಅಲ್ಲಿ. ಆ್ಯಂಡ್ ತುಂಬ ನೀಟಾಗಿ ನಡ್ಸ್ಕೊಂಡು ಹೋಗ್ತಾರೆ ಪ್ರತಿಯೊಂದೂ. ಬಟ್ ಅಲ್ಲಿ ಹೋದಾಗ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು, ಒಂದಷ್ಟು ಇವಾಗ ಏನು ಮಾಡದೇ ಇರೋನು ಒಂದಷ್ಟು ಜನ ಬಂದಿರ್ತಾರೆ, ನಾವೇನೂ ಮಾಡಿಲ್ಲ ಸರ್, ಹಿಂಗಿಂಗಾಯಿತು ಹಿಂಗಿಂಗಾಯಿತು ಅಂತ ಹೇಳ್ಕೊತಾರೆ. ಸೊ ನಮ್ಮ ಆ ಒಂದು ಸ್ಟ್ರಕ್ಚರ್ ಹೇಗಿದೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ನೆಕ್ಸ್ಟ್ ಇವಾಗ ಯಾವುದಾದ್ರು, ಇವಾಗ ನಾನು ಮಾಡ್ತಿರುವಂಥ ಒಂದು ಬಲರಾಮನ ದಿನಗಳು ಅನ್ನೋ ಒಂದು ಸಿನಿಮಾನಲ್ಲಿ I play a gangster. So ಅದಕ್ಕೊಂದಷ್ಟು experience ಆಯಿತು ನನಗಲ್ಲಿ.
Super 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 sir.